ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಮತ್ತೊಮ್ಮೆ ನನ್ನ Gubbi Goodu ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಎಲ್ಲರಿಗೂ thank you. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಫ್ರೆಂಡ್ಸ್ ಊರಿಂದ ಬಂದ್ವಿ, ಡೈರೆಕ್ಟಾಗಿ ಆಫೀಸ್ಗೆ ಹೋಗಿದ್ರಿಂದ ಮನೆಗೆ ನಾನು ಬೇಗ ಬಂದೆ. ಹಸ್ಬೆಂಡು ಡೈರೆಕ್ಟಾಗಿ ಆಫೀಸ್ಗೆ ಹೋಗಿದ್ರು, ನೀರು ತಂದಿರಲಿಲ್ಲ. ಸೊ ಅಡುಗೆ ಮಾಡೋದಕ್ಕೆ ನೀರಿರಲಿಲ್ಲ ಅಂತ ವೆಯ್ಟ್ ಮಾಡ್ತಿದ್ದೆ. ಹಸ್ಬೆಂಡು ಆಯಿತು ಬಿಡು ಹೊರ್ಗಡೆ ಹೋಗೋಣ ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡಿದ್ವಿ. ಅವರು ನಾನ್ ವೆಜ್ಗೆ ಹೋಗೋಣ ಅಂತ, ನಾನು ವೆಜ್ಗೆ ಹೋಗೋಣ ಅಂತ. ಮೇಘನಾ ಫುಡ್ಸ್ಗೆ ಹೋಗಬೇಕು ಅಂತ ಅಂದ್ಕೊಂಡ್ವಿ. ನಾನ್ ವೆಜ್ ಕೇಳ್ತಿರೋದ್ರಿಂದ ಮೇಘನಾ ಫುಡ್ಸ್ ಬೇಡ ಅಂತ ಹಂಗೆ ದಾರಿನಲ್ಲಿ ಬಸವೇಶ್ವರ ಖಾನಾವಳಿ ಸಿಕ್ತು. ಉತ್ತರ ಕರ್ನಾಟಕದ ಊಟ ಚೆನ್ನಾಗೇ ಇರುತ್ತೆ, ಅಲ್ಲಿಗೆ ಹೋದ್ವಿ. ಹಾಗೇ ಅವರು ಏನು ಜೋಳದ ರೊಟ್ಟಿ ಊಟ ತೊಗೊಂಡ್ರು, ನಾನು ಚಪಾತಿ ಊಟ ತೊಗೊಂಡೆ. ಹಾಗೆ ಒಂದು ಪ್ಲೇಟ್ ಪಕೋಡ ತೊಗೊಂಡ್ವಿ. ಅವ್ರು ನನಗೆ ಒಂದು ಜೋಳದ ರೊಟ್ಟಿ ಕೊಟ್ಟು ನನ್ನ ಹತ್ರ ಒಂದು ಚಪಾತಿ ಎತ್ಕೊಂಡ್ರು. ಮತ್ತು ಫ್ರೆಂಡ್ಸ್ ಅದು ಸಾಕಾಗಲಿಲ್ಲ ಅಂತ ಅಂದ್ಬಿಟ್ಟು ರೈಸು ತೊಗೊಂಡ್ವಿ ಆಮೇಲಿಂದ ಸ್ವಲ್ಪ. ಮತ್ತು ರೈಸ್ ತೊಗೊಂಡು ತಿಂದು ಮನೆ ಕಡೆಗೆ ಹೊರಟ್ವಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಅಂಟಿಲ್ then next ವೀಡಿಯೋಸ್ದಲ್ಲಿ ಸಿಗೋವರೆಗೂ ಇದೇ ಥರ ಸಪೋರ್ಟ್ ಮಾಡ್ತೀರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, take care, bye bye.